ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ನಾವು ನಿನ್ನೆ ದಿನ ಅರವತ್ತ ಎರಡನೇ ಶ್ಲೋಕದ ಪ್ರಾರಂಭದ ಆರು ನಾಮಗಳ ಚಿಂತನೆಯನ್ನು ಮಾಡಿದ್ವಿ. ಇವತ್ತು ಮುಂದಿನ ಆರು ನಾಮಗಳ ಚಿಂತನೆಯನ್ನು ಮಾಡೋಣ. ಏಳನೇ ನಾಮ ಸನ್ಯಾಸ ಕೃತ್ ಅಂತ. ಸನ್ಯಾಸ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ. ಸನ್ಯಾಸ, ಪರಮಾತ್ಮ ಸನ್ಯಾಸ ಕೃತ್ ಅಂತ ಅಂದ್ರೆ ಯೋಗ್ಯ ವ್ಯಕ್ತಿಗಳನ್ನು ಸನ್ಯಾಸಿಗಳನ್ನಾಗಿ ಮಾಡುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸನ್ಯಾಸ ಕೃತ್ ಎಂಬುದಾಗಿ ಹೆಸರು. ಯೋಗ್ಯ ವ್ಯಕ್ತಿಗಳನ್ನ ಸನ್ಯಾಸಿಗಳನ್ನಾಗಿ ಮಾಡಿ ಅವರ ಮೂಲಕ ಲೋಕಕ್ಕೆ ಕಲ್ಯಾಣವಾಗುವಂತೆ ಮಾಡುತ್ತಾನೆ. ಹಾಗಾಗಿ ಸನ್ಯಾಸ ಕೃತ್. ಇನ್ನು ಸ್ವಯಂ ಪರಮಾತ್ಮ ತಾನು ಸನತ್ಕುಮಾರ ರೂಪನಾಗಿ ಒಬ್ಬ ಸನ್ಯಾಸಿಯಾದವನು ಯಾವ ರೀತಿಯಾಗಿ ಬದುಕಬೇಕು ಎಂಬುದನ್ನು ತೋರಿಸಿಕೊಟ್ಟಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸನ್ಯಾಸಕೃತ್ ಎಂಬುದಾಗಿ ಹೆಸರು. ಹೀಗೆ ಯೋಗ್ಯ ವ್ಯಕ್ತಿಗಳನ್ನು ಸನ್ಯಾಸಿಗಳನ್ನಾಗಿ ಮಾಡುವವನು ಪರಮಾತ್ಮ. ಸ್ವಯಂ ತಾನು ಸನತ್ಕುಮಾರನಾಗಿ ಸನ್ಯಾಸಿಯಾದವನು ಯಾವ ರೀತಿಯಾಗಿ ಬದುಕಬೇಕು ಎಂಬುದನ್ನು ತೋರಿಸಿಕೊಂಡಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸನ್ಯಾಸಕೃತ್ ಎಂಬುದಾಗಿ ಹೆಸರು. ಸನ್ಯಾಸಕೃತ್ ಶಮಃ ಅಂತ ಮುಂದಿನ ನಾಮ ಶಮಃ. ಶಮಃ ಶಬ್ದಕ್ಕೆ ಅರ್ಥ ಪರಮಾತ್ಮನಲ್ಲಿ ಗಟ್ಟಿಯಾಗಿ ಮನಸ್ಸನ್ನು ಇಡುವುದು ಅಂತ. ಪರಮಾತ್ಮನಲ್ಲಿಯೇ ನಿರಂತರವಾಗಿ ಮನಸ್ಸನ್ನು ಇಡುವುದಕ್ಕೆ ಶಮ ಎಂಬುದಾಗಿ ಕರೀತಾರೆ. ಶಮ ಮತ್ತು ದಮ ಅಂತ ಎರಡು. ಶಮ ಅಂದ್ರೆ ಪರಮಾತ್ಮನಲ್ಲಿ ಮನಸ್ಸನ್ನು ಇಡುವುದು, ದಮ ಅಂತ ಹೇಳಿದ್ರೆ ಇಂದ್ರಿಯ ನಿಗ್ರಹ ಅಂತ. ಪ್ರಕೃತ ಶಮ, ಪರಮಾತ್ಮನಲ್ಲಿ ಯಾರು ಮನಸ್ಸನ್ನು ಇಟ್ಟಿರ್ತಾರೋ ಅವರಿಗೆ ಪರಮಾತ್ಮ ವಿಶೇಷ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶಮಃ ಎಂಬುದಾಗಿ ಹೆಸರು. ಪರಮಾತ್ಮನ ಪಾದದಲ್ಲಿ ಯಾರು ನಿರಂತರವಾಗಿ ಮನಸ್ಸನ್ನಿಟ್ಟಿರ್ತಾರೋ ಅವರಿಗೆ ಪರಮಾತ್ಮ ವಿಶೇಷ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಶಮಃ. ಇನ್ನು ದೋಷಗಳನ್ನು ಶಮನ ಮಾಡ್ತಾನೆ, ನಾಶ ಮಾಡ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶಮಃ ಎಂಬುದಾಗಿ ಹೆಸರು. ಇನ್ನು ಶಮ್ ಅಂತ ಹೇಳಿದರೆ ಆನಂದ. ಪರಮಾತ್ಮ ಆನಂದ ಸ್ವರೂಪಿಯಾಗಿದ್ದಾನೆ. ಹಾಗಾಗಿ ಶಮಃ ಎಂಬುದಾಗಿ ಹೆಸರು.
ಹೀಗೆ ಇಂದ್ರಿಯ ನಿಗ್ರಹ ಉಳ್ಳಂತಹ ವ್ಯಕ್ತಿಗಳಿಗೆ ಪರಮಾತ್ಮ ವಿಶೇಷ ಅನುಗ್ರಹವನ್ನು ಮಾಡ್ತಾನೆ, ಅವರಿಗೂ ನಿಯಾಮಕನಾಗಿರ್ತಾನೆ, ಅವರಲ್ಲಿ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶಮಃ ಎಂಬುದಾಗಿ ಹೆಸರು. ಇನ್ನು ಪಾಪಗಳನ್ನು ಶಮನ ಮಾಡ್ತಾನೆ, ನಾಶ ಮಾಡ್ತಾನೆ, ಹಾಗಾಗಿ ಶಮಃ. ಪರಮಾತ್ಮ ಆನಂದ ಸ್ವರೂಪಿಯಾಗಿದ್ದಾನೆ, ಹಾಗಾಗಿ ಶಮಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಶಾಂತಃ ಎಂಬುದಾಗಿ. ಶಾಂತಃ ಶಬ್ದಕ್ಕೆ ಅರ್ಥ, ಒಂದು ಅರ್ಥ ಪರಮಾತ್ಮ ಸದಾಕಾಲ ಶಾಂತನಾಗಿ ಇರ್ತಾನೆ, ಹಾಗಾಗಿ ಶಾಂತಃ. ಇನ್ನೊಂದು ವಿಶಿಷ್ಟವಾದಂತಹ ಅರ್ಥ ಶಮ್ ಅಂತ ಹೇಳಿದ್ರೆ ಆನಂದ ಅಂತ, ಅಂತ ಅಂತ ಹೇಳಿದ್ರೆ ಕೊನೆ ಅಂತ, ಅಂದ್ರೆ ಪರಾಕಾಷ್ಠೆ, ತುತ್ತ ತುದಿ ಅಂತ ಹೇಳ್ತೀವಲ್ಲ ಹಾಗೆ. ಪರಮಾತ್ಮ ಆನಂದ ಸ್ವರೂಪಿಯಾಗಿದ್ದಾನೆ, ಅಂದ್ರೆ ಆನಂದದ ತುತ್ತ ತುದಿಯನ್ನು ತಲುಪಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶಾಂತಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಸದಾಕಾಲ ಶಾಂತವಾಗಿರುತ್ತಾನೆ, ಹಾಗಾಗಿ ಶಾಂತಃ. ಆನಂದದ ತುತ್ತ ತುದಿಯನ್ನು ತಲುಪಿದವನು ಪರಮಾತ್ಮ, ಹಾಗಾಗಿ ಶಾಂತಃ ಎಂಬುದಾಗಿ. ಇನ್ನು ಮುಂದಿನ ನಾಮ ನಿಷ್ಠಾ ಎಂಬುದಾಗಿ. ನಿಷ್ಠಾ ಶಬ್ದಕ್ಕೆ ಅರ್ಥ ಪರಮಾತ್ಮ ಇಡೀ ಜಗತ್ತಿಗೆ ಆಧಾರ ಅಂತ. ಪರಮಾತ್ಮನಲ್ಲಿ ಎಲ್ಲ ಜಗತ್ತು ಕೂಡ ಇದೆ, ಹಾಗಾಗಿ ಇಡೀ ಜಗತ್ತಿಗೆ ಪರಮ ಆಧಾರ ಅದು ಪರಮಾತ್ಮ. ಹೇಗೆ ಅಂತ ಹೇಳಿದ್ರೆ ಪ್ರಳಯ ಕಾಲದಲ್ಲಿಯೂ ಕೂಡ ಪರಮಾತ್ಮ ಎಲ್ಲವನ್ನು ಕೂಡ ತನ್ನ ಹೊಟ್ಟೆಯ ಒಳಗಡೆ ಧರಿಸಿರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನಿಷ್ಠಾ, ಇಡೀ ಜಗತ್ತಿಗೆ ಪರಮ ಆಧಾರ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಶಾಂತಿ ಎಂಬುದಾಗಿ. ಶಾಂತಿ ಶಬ್ದಕ್ಕೆ ಅರ್ಥ ಪರಮಾತ್ಮನನ್ನು ಉಪಾಸನೆ ಮಾಡಿದರೆ ನಿರಂತರವಾಗಿ ನಮಗೆ ಶಾಂತಿ ಎಂಬುದು ದೊರೆಯುತ್ತದೆ. ಹಾಗಾಗಿ ಪರಮಾತ್ಮನಿಗೆ ಶಾಂತಿ ಎಂಬುದಾಗಿ ಹೆಸರು. ಇನ್ನೊಂದು ಪ್ರಧಾನ ಅರ್ಥ ಶಮ್ ಅಂತ ಹೇಳಿದ್ರೆ ಆನಂದ, ಈ ಅಂತ ಹೇಳಿದ್ರೆ ಜ್ಞಾನ ಅಂತ. ಯಾಕೆ ಅಂತ ಹೇಳಿದ್ರೆ ಈ ಅನ್ನೋದು ಇಣುಗತವು ಎಂಬಂತಹ ಧಾತುವಿನಿಂದಾಗಿ ಹುಟ್ಟಿದಂತದ್ದು, ಹಾಗಾಗಿ ಅಲ್ಲಿ ಜ್ಞಾನ ಎಂಬುದಾಗಿ ಹೆಸರು. ಹೀಗೆ ಶಮ್ ಅಂತ ಹೇಳಿದ್ರೆ ಆನಂದ, ಈ ಅಂತ ಹೇಳಿದ್ರೆ ಜ್ಞಾನ. ಜ್ಞಾನ ಮತ್ತು ಆನಂದಗಳು ಎಲ್ಲಿ ಅಂತ ಅಂದ್ರೆ ಪರಾಕಾಷ್ಠೆ, ತುತ್ತ ತುದಿಯಲ್ಲಿ ಇವೆಯೋ, ಅಂದ್ರೆ ಜ್ಞಾನ ಮತ್ತು ಆನಂದಗಳು ಯಾರಲ್ಲಿ ಬಹುಲವಾಗಿ ವಿಶೇಷವಾಗಿದೆಯೋ ಅವನು ಶಾಂತಿ ಅಂತ. ಪರಮಾತ್ಮ ಜ್ಞಾನ ಮತ್ತು ಆನಂದಗಳ ಪರಾಕಾಷ್ಠೆ, ಸ್ವತಃ ಪರಮಾತ್ಮ ಜ್ಞಾನ ಸ್ವರೂಪಿ, ಆನಂದ ಸ್ವರೂಪಿ. ಹಾಗಾಗಿ ಪರಮಾತ್ಮನಿಗೆ ಶಾಂತಿ ಎಂಬುದಾಗಿ ಹೆಸರು. ಜ್ಞಾನ ಮತ್ತು ಆನಂದಗಳ ಸ್ವರೂಪ ಪರಮಾತ್ಮ ಅಂತ. ಹಾಗಾಗಿ ಏನೇ ನಾವು ಆ ವೇದ ಮಂತ್ರಗಳನ್ನು ಪಠನೆ ಮಾಡಬೇಕಾದ್ರೆ ಅದೇ ರೀತಿ ಕೊನೆಯಲ್ಲಿ ಓಂ ಶಾಂತಿ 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 ಎಂಬುದಾಗಿ ಹೇಳ್ತೇವೆ. ಯಾಕೆ ಅಂದ್ರೆ ಪರಮಾತ್ಮ ಜ್ಞಾನಾನಂದ ಸ್ವರೂಪಿ, ಜ್ಞಾನಾನಂದ ಸ್ವರೂಪಿ ಎಂಬುದಾಗಿ ಜ್ಞಾನ ನಮಗೆ ಬರಲಿ ಎಂಬಂತಹ ಕಾರಣದಿಂದಾಗಿ ಆ ಒಂದು ಶಾಂತಿ ಶಾಂತಿ ಎಂಬುದಾಗಿ ಹೇಳ್ತೇವೆ. ಅದರ ಪ್ರಧಾನ ಅರ್ಥ ಇಷ್ಟು: ಪರಮಾತ್ಮ ಜ್ಞಾನ ಮತ್ತು ಆನಂದಗಳ ತುತ್ತ ತುದಿಯನ್ನು ತಲುಪಿದವನು, ಪರಾಕಾಷ್ಠೆ ಎಂಬುದಾಗಿ ಅರ್ಥ. ಮುಂದಿನ ನಾಮ ಪರಾಯಣಂ ಅಂತ. ಪರಾಯಣಂ ಶಬ್ದಕ್ಕೆ ಅರ್ಥ ಅವನು ಆಶ್ರಯ ಅಂತ, ಆಸರೆ. ಪರಮಾತ್ಮನೇ ಎಲ್ಲರಿಗೂ ಆಸರೆಯಾದವನು. ಹಾಗಾಗಿ ಪರಮಾತ್ಮನಿಗೆ ಪರಾಯಣಂ ಎಂಬುದಾಗಿ ಹೆಸರು. ಎಲ್ಲರಿಗೂ ಕೂಡ ಪ್ರಧಾನ ಆಶ್ರಯ, ಪ್ರಧಾನ ಆಸರೆ ಅದು ಪರಮಾತ್ಮ. ಹಾಗಾಗಿ ಪರ ಪರಮಾತ್ಮನಿಗೆ ಪರಾಯಣಂ ಎಂಬುದಾಗಿ ಹೆಸರು. ಹೀಗೆ ಹನ್ನೆರಡು ನಾಮಗಳು: ತ್ರಿಸಾಮ, ಸಾಮಗಃ, ಸಾಮ, ನಿರ್ಬಾಣಂ, ಭೇಷಜಂ, ಭಿಷಕ್, ಸನ್ಯಾಸಕೃತ್, ಶಮಃ, ಶಾಂತಃ, ನಿಷ್ಠಾ, ಶಾಂತಿ, ಪರಾಯಣಂ ಎಂಬುದಾಗಿ ಈ ಅರವತ್ತ ಎರಡನೇ ಶ್ಲೋಕದಲ್ಲಿ ಒಟ್ಟು ಹನ್ನೆರಡು ನಾಮಗಳು. ಮುಂದಿನ ಶ್ಲೋಕ ಅರವತ್ತ ಮೂರನೇ ಶ್ಲೋಕ. ಶುಭಾಂಗ ಶಾಂತಿದ ಸ್ರಷ್ಟಾ ಕುಮುದ ಕುವಲೇಶಯ ಗೋಹಿತೋ ಗೋಪತಿರ್ಗೋಪ್ತ ವೃಷಭಾಕ್ಷು.
ಈ ಈ ಶಮ ಮತ್ತು ಶಾಂತಿ ಎರಡು ಒಂದೇ ಅರ್ಥ ಆಯ್ತಲ್ಲ.
ಹಾ ಹಾ ಶಮ್ಮ ಅಂತ ಹೇಳಿದ್ರೆ ಆನಂದ, ಶಮ್ಮ ಅಂತ ಹೇಳಿದ್ರೆ ಆನಂದ ಮಾತ್ರ.
ಶಮ ಹ್ಮ್
ಶಾಂತಿ ಅಂತ ಹೇಳಿದ್ರೆ ಜ್ಞಾನ ಪ್ಲಸ್ ಆನಂದ.
ಹ್ಮ್ ಇವ ನಿಷ್ಠಾಗೆ ಏನಂದ್ರೆ ಆಚಾರ್ಯ?
ಏನ್ ಹೇಳಿ?
ನಿಷ್ಠ ಅನ್ನೋದಿಲ್ಲ,
ನಿಷ್ಠ ಅಂತ ಹೇಳಿದ್ರೆ ಆಶ್ರಯ ಅಂತ,
ಜಗತ್ತಿಗೆ ಆಧಾರನಾಗಿದ್ದಾನೆ.
ಆ ಜಗತ್ತಿಗೆ ಆಧಾರನಾಗಿದ್ದಾನೆ ಅಂತ. ಅಂದ್ರೆ ಯಾರಲ್ಲಿ ಜಗತ್ತು ನಿತರಾಂ ಸ್ಥಾತಿ, ಯಾವಾಗಲೂ ಇರುತ್ತದೆಯೋ ಅಂತ.
ಹಾ ಹಾ
ಠ ಅಂತ ಹೇಳಿದ್ರೆ ಇರೋದು, ಸ್ಥಿತಿ ಇರೋದು ಅಂತ.
ಹ್ಮ್
ನಾವು ಭೂಮಿಯ ಮೇಲೆ ಒಂದ್ ಈ ಹುಟ್ಟಿದಾಗ ಇರ್ತೇವೆ, ನಂತರ ಇರೋದಿಲ್ಲ.
ಹ್ಮ್
ನಿತರಾಮ್ ಅಂತ ಹೇಳಿದ್ರೆ ಯಾವಾಗಲೂ ಅಂತ. ಯಾವಾಗಲೂ ಯಾರೋ ಇಡೀ ಜಗತ್ತಿಗೆ ಆಧಾರನಾಗಿದ್ದಾನೋ ಅವನು ನಿಷ್ಠಾ.
ಆಯ್ತು.
ಮುಂದಿನ ಶ್ಲೋಕ ಅರವತ್ತ ಮೂರನೇ ಶ್ಲೋಕ. ಅದರಲ್ಲಿ ಒಟ್ಟು ಹತ್ತು ನಾಮಗಳ ಚಿಂತನೆ ಇದೆ. ಶುಭಾಂಗ ಶಾಂತಿದ ಸ್ರಷ್ಟ ಕುಮುದ ಕುವಲೇಶಯ ಗೋಹಿತೋ ಗೋಪತಿರ್ಗೋಪ್ತ ವೃಷಭಾಕ್ಷೋ ವೃಷಪ್ರಿಯ ಎಂಬುದಾಗಿ. ಅದರಲ್ಲಿ ಮೊದಲ ನಾಮ ಶುಭಾಂಗ ಎಂಬುದಾಗಿ. ಶುಭಾಂಗ ಶಬ್ದಕ್ಕೆ ಅರ್ಥ ಅಂಗ ಅಂತ ಹೇಳಿದ್ರೆ ಪರಮಾತ್ಮನ ಅನೇಕ ಅಂಗಾಂಗಗಳು, ಕಣ್ಣು, ಕಿವಿ, ಮೂಗು ಮುಂತಾದಂತಹ ಪರಮಾತ್ಮನ ಅನೇಕ ಅಂಗಗಳು. ಪ್ರತಿಯೊಂದು ಅಂಗಗಳು ಕೂಡ ಶುಭಾಂಗ ಅಂತ, ಮಂಗಳವನ್ನು ಉಂಟು ಮಾಡುವಂತಹ ಅಂಗಗಳು ಅಂತ. ಅಂದರೆ ಪರಮಾತ್ಮನ ಯಾವುದೇ ಅಂಗ ಆಗಲಿ ಅದು ಅಮಂಗಳ ಅಂತ, ಅಶುಭ ಅಂತ ಯಾವುದೂ ಇಲ್ಲ. ಪರಮಾತ್ಮನ ಪ್ರತಿಯೊಂದು ಅಂಗಾಂಗಗಳು ಕೂಡ ಪರಿಶುದ್ಧವಾಗಿರುವುದು ಮಂಗಳ ಸ್ವರೂಪ. ಹಾಗಾಗಿ ಪರಮಾತ್ಮನಿಗೆ ಶುಭಾಂಗ ಎಂಬುದಾಗಿ ಹೆಸರು. ಮಂಗಳಕರವಾದಂತಹ ಪರಿಶುದ್ಧವಾದಂತಹ ಅಂಗವುಳ್ಳವನು ಎಂಬುದಾಗಿ ಅರ್ಥ. ಇನ್ನೊಂದು ಅರ್ಥ, ಪರಮಾತ್ಮ ಅವನು ಅನೇಕ ಕಾರ್ಯಗಳನ್ನು ಮಾಡ್ತಾನೆ. ಸೃಷ್ಟಿ, ಸ್ಥಿತಿ, ಸಂಹಾರ ಮುಂತಾದಂತಹ ಅನೇಕ ಕಾರ್ಯಗಳನ್ನು ಮಾಡ್ತಾನೆ. ಅದರಲ್ಲಿ ಅವನಿಗೆ ಅಂಗವಾಗಿ ಅಂದರೆ ತಮ್ಮ ತಮ್ಮ ಸೇವೆಯನ್ನು ಮಾಡ್ಬೇಕಂತ ಬ್ರಹ್ಮದೇವರು ಸೃಷ್ಟಿಯನ್ನು ಮಾಡ್ತಾರೆ, ಮಹಾರುದ್ರದೇವರು ಸಂಹಾರವನ್ನು ಮಾಡ್ತಾರೆ, ಮುಖ್ಯ ಪ್ರಾಣದೇವರು ಜೀವಿಗಳ ಒಳಗಡೆ ಇದ್ದು ಅವರಿಗೆ ಪ್ರಾಣವನ್ನು ನೀಡ್ತಾರೆ. ಹೀಗೆ ಅನೇಕ ದೇವತೆಗಳು ಒಂದೊಂದು ಅಂಗಾಂಗದಲ್ಲಿ ಇದ್ದು ತಮ್ಮ ತಮ್ಮ ಸೇವೆಯನ್ನು ಮಾಡ್ತಾರೆ. ಹೀಗೆ ಪರಮಾತ್ಮನ ಕಾರ್ಯದಲ್ಲಿ ಅನೇಕ ದೇವತೆಗಳು ಅಂಗಗಳಾಗಿ ಇರ್ತಾರೆ, ಅಂದ್ರೆ ಪರಮಾತ್ಮನಿಗೆ ಸೇವಕರಾಗಿ ಇರ್ತಾರೆ. ಅವರೆಲ್ಲರೂ ಕೂಡ ಹೇಗಿದ್ದಾರೆ? ಶುಭಾಂಗ ಅಂತ. ಅಂದ್ರೆ ಪರಮ ಮಂಗಳಕರರಾದಂತಹ ದೇವಾನು ದೇವತೆಗಳು, ಅತ್ಯಂತ ಶ್ರೇಷ್ಠರಾದಂತಹ ದೇವತೆಗಳು, ಅವರೂ ಕೂಡ ಪರಮಾತ್ಮನಿಗೆ ಅಂಗರಾಗಿ ಅರ್ಥಾತ್ ಸೇವಕರಾಗಿ ಇರ್ತಾರೆ ಅಂತ. ದೇವಾನುದೇವತೆಗಳು ಅವರೂ ಕೂಡ ಪರಮಾತ್ಮನಿಗೆ ಅಂಗರಾಗಿ ಸೇವಕರಾಗಿ ಇರ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಶುಭಾಂಗ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನ ಒಂದೊಂದು ಅಂಗಾಂಗಗಳು ಮಂಗಲಮಯ, ಹಾಗಾಗಿ ಶುಭಾಂಗ. ಪರಮಾತ್ಮನ ಕಾರ್ಯಗಳಲ್ಲಿ ದೇವಾನುದೇವತೆಗಳು ಅಂಗಗಳಾಗಿ ಸೇವಕರಾಗಿ ಇರ್ತಾರೆ, ಹಾಗಾಗಿ ಪರಮಾತ್ಮನಿಗೆ ಶುಭಾಂಗ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಸಲ ಈ ನಾಮ ಬರುತ್ತೆ, ಆವಾಗ ಇನ್ನು ಬೇರೆ ಅರ್ಥಗಳನ್ನು ನೋಡೋದು.
ಮುಂದಿನ ನಾಮ ಶಾಂತಿದಹ ಎಂಬುದಾಗಿ. ಶಾಂತಿದಹ ಶಬ್ದಕ್ಕೆ ಅರ್ಥ ಹಿಂದೆ ನಾವು ನೋಡಿದಂತೆ ಶಾಂತಿ ಅಂತ ಹೇಳಿದ್ರೆ ಜ್ಞಾನ ಮತ್ತು ಆನಂದ ಅಂತ. ಪರಮಾತ್ಮ ಜ್ಞಾನಾನಂದಗಳ ಪರಾಕಾಷ್ಠೆ, ಹಾಗಾಗಿ ಅವನಿಗೆ ಶಾಂತಿ ಎಂಬುದಾಗಿ ಹೆಸರು. ಶಾಂತಿದಹ ಅಂತ ಹೇಳಿದ್ರೆ ಎಲ್ಲಿ ಹೋದರೆ ಜ್ಞಾನ ಮತ್ತು ಆನಂದಗಳು ವಿಶೇಷವಾಗಿ ನಮಗೆ ಅಭಿವ್ಯಕ್ತವಾಗ್ತವೋ ಅದು ಶಾಂತಿ ಅಂತ, ಅರ್ಥಾತ್ ಮೋಕ್ಷ. ಮೋಕ್ಷಕ್ಕೆ ಹೋದಾಗ ಅಲ್ಲಿ ದುಃಖ, ಅಜ್ಞಾನ ಯಾವುದೂ ಇರೋದಿಲ್ಲ, ಇರುವುದು ಜ್ಞಾನ ಮತ್ತು ಆನಂದ. ಅಂತಹ ಜ್ಞಾನಾನಂದ ರೂಪವಾದಂತಹ ಮೋಕ್ಷವನ್ನು ಪರಮಾತ್ಮ ನಮಗೆ ಕೊಡುತ್ತಾನೆ. ಹಾಗಾಗಿ ಶಾಂತಿದಹ, ಶಾಂತಿಂ ದದಾತಿ, ಮೋಕ್ಷವನ್ನು ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶಾಂತಿದಹ ಎಂಬುದಾಗಿ ಹೆಸರು. ಇನ್ನು ಶಾಂತಿ ಅಂತ ಹೇಳಿದ್ರೆ ಭಗವಂತನಲ್ಲಿ ಭಕ್ತಿ ಎಂಬಂತಹ ಅರ್ಥ ಇದೆ. ಅಂತಹ ಪರಮಾತ್ಮ ಭಗವಂತ ತನ್ನಲ್ಲಿ ವಿಶೇಷವಾದಂತಹ ಭಕ್ತಿಯನ್ನು ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶಾಂತಿದಹ ಎಂಬುದಾಗಿ ಹೆಸರು. ಹೀಗೆ ಮೋಕ್ಷವನ್ನು ಕೊಡುವಂತಹವನು ಪರಮಾತ್ಮ ಮತ್ತು ಆ ಮೋಕ್ಷಕ್ಕೆ ಸಾಧನವಾದಂತಹ ಭಕ್ತಿಯನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶಾಂತಿದಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಐದ್ನೂರ ತೊಂಬತ್ಮೂರನೇ ನಾಮ ಸ್ರಷ್ಟ ಎಂಬುದಾಗಿ. ಸ್ರಷ್ಟ ಶಬ್ದಕ್ಕೆ ಅರ್ಥ ಸೃಷ್ಟಿ ಮಾಡುವವನು ಎಂಬುದಾಗಿ. ಪರಮಾತ್ಮ ತಾನು ಪ್ರಳಯ ಕಾಲದಲ್ಲಿ ಎಲ್ಲವನ್ನು ನಾಶ ಮಾಡಿ ತನ್ನ ಹೊಟ್ಟೆಯೊಳಗೆ ಇಟ್ಕೊಂಡಿರ್ತಾನೆ. ಪುನಃ ಸೃಷ್ಟಿಯ ಪ್ರಾರಂಭ ಕಾಲದಲ್ಲಿ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಇಡೀ ಜಗತ್ತಿನ ಸೃಷ್ಟಿಕರ್ತ ಪರಮಾತ್ಮ, ಅವನಿಗೆ ಸ್ರಷ್ಟ, ಸೃಷ್ಟಿ ಮಾಡುವವನು, ಸೃಷ್ಟಿಕರ್ತ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ತನ್ನನ್ನೇ ತಾನು ಅನೇಕ ರೀತಿಯಾಗಿ ಸೃಷ್ಟಿ ಮಾಡ್ಕೊಳ್ತಾನೆ. ಅರ್ಥಾತ್ ರಾಮನಾಗಿ, ಕೃಷ್ಣನಾಗಿ, ಮತ್ಸ್ಯನಾಗಿ, ವರಾಹನಾಗಿ, ಪ್ರತಿಯೊಬ್ಬ ಜೀವಿಗಳಲ್ಲಿ ಬಿಂಬರೂಪಿಯಾಗಿ, ಹೀಗೆ ತನ್ನನ್ನು ತಾನು ಅನೇಕ ವಿಧವಾಗಿ ಪರಮಾತ್ಮ ಸೃಷ್ಟಿ ಮಾಡ್ಕೊಳ್ತಾನೆ, ಅಭಿವ್ಯಕ್ತಿಗೊಳಿಸ್ಕೊಳ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸ್ರಷ್ಟ ಎಂಬುದಾಗಿ ಹೆಸರು. ಹೀಗೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವವನು ಪರಮಾತ್ಮ, ತನ್ನನ್ನೇ ತಾನು ಸೃಷ್ಟಿ ಮಾಡಿಕೊಳ್ಳುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸ್ರಷ್ಟ ಎಂಬುದಾಗಿ ಹೆಸರು.
ಮತ್ತೆ ಇದು ಇನ್ನೊಂದ್ಸಲ ಈ ನಾಮ ಬರುತ್ತೆ, ಆವಾಗ ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡ್ಬೋದು. ಮುಂದಿನ ನಾಮ ಕುಮುದಹ ಎಂಬುದಾಗಿ. ಕುಮುದಹ ಶಬ್ದಕ್ಕೆ ಅರ್ಥ ಕು ಅಂತ ಹೇಳಿದ್ರೆ ಭೂಮಿ, ನಮ್ಮೆಲ್ಲರನ್ನು ಕೂಡ ಹೊತ್ತಂತಹ ಭೂಮಿ, ಭೂಮಂಡಲ. ಅದಕ್ಕೆ ಆನಂದವನ್ನು, ಮುದ ಅಂತ ಹೇಳಿದ್ರೆ ಆನಂದವನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕುಮುದಹ ಎಂಬುದಾಗಿ ಹೆಸರು. ಆನಂದ ಹೇಗೆ ಅಂತ ಹೇಳಿದ್ರೆ, ಆ ಭೂಮಿಯ ಮೇಲೆ ಇರುವಂತಹ ಯಾವ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿ ಆ ಭೂಮಿಗೆ ಆನಂದವನ್ನು ಕೊಡ್ತಾನೆ. ವಾಸ್ತವಿಕವಾಗಿ ಭೂದೇವಿಗೆ ಸಹನೆ ಗುಣ ಜಾಸ್ತಿ. ಪ್ರತಿನಿತ್ಯ ನಾವೆಲ್ಲರೂ ಕೂಡ ಭೂಮಿಯನ್ನು ತುಳಿದಾಡಿದರೂ ಕೂಡ ಭೂಮಿ ಸಹಿಸ್ಕೊಂಡಿರ್ತಾಳೆ. ಆದರೆ ದುಷ್ಟ ಜನರು ಬಂದು ಭೂಮಿಯ ಮೇಲೆ ತುಳಿದಾಡಿದರೆ ಅವಳಿಗೆ ಸಹಿಸ್ಕೊಳ್ಳಿಕ್ ಆಗೋದಿಲ್ಲ. ಆವಾಗ ಪರಮಾತ್ಮ ಹತ್ತಿರ ಪ್ರಾರ್ಥನೆ ಮಾಡ್ತಾಳೆ. ಪರಮಾತ್ಮ ಬಂದು ಆ ದುಷ್ಟ ಜನರನ್ನು ಸಂಹಾರ ಮಾಡಿ ಅವಳಿಗೆ ಭೂಮಿಗೆ ಆನಂದವನ್ನು ಕೊಡುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕುಮುದಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಕುವಲೇಶಯ ಎಂಬುದಾಗಿ. ಕುವಲೇಶಯ ಶಬ್ದಕ್ಕೆ ಅರ್ಥ ಕುವಲ ಅಂತ ಹೇಳಿದ್ರೆ ನೀರು ಎಂಬುದಾಗಿ ಅರ್ಥ ಇದೆ. ಕುವಲ ಅಂತ ಹೇಳಿದ್ರೆ ನೀರು. ಆ ನೀರಿನಲ್ಲಿ ಪರಮಾತ್ಮ ಹರಿತ ಆ ಮಲಗಿರ್ತಾನೆ ಅಂತ. ಆ ಕೂ ಅಂತ ಹೇಳಿದ್ರೆ ಭೂಮಿ, ಅದರಲ್ಲಿ ಹರಿಯುವುದು ಈ ಸಮುದ್ರ, ನದಿ ಮುಂತಾದವುಗಳು. ಹಾಗಾಗಿ ಕುವಲ ಅಂತ ಹೇಳಿದ್ರೆ ನೀರು. ಆ ನೀರಿನಲ್ಲಿ ಪರಮಾತ್ಮ ಮಲಗಿರ್ತಾನೆ. ಪ್ರಳಯ ಕಾಲದಲ್ಲಿ ಆ ಸಮುದ್ರದಲ್ಲಿ, ಪ್ರಳಯ ಸಮುದ್ರದಲ್ಲಿ ಪರಮಾತ್ಮ ಲಕ್ಷ್ಮೀದೇವಿಯನ್ನೇ ಒಂದು ಆಲದ ಎಲೆಯನ್ನಾಗಿ ಮಾಡಿಕೊಂಡು ತನ್ನ ಕೈಯಿಂದ ತನ್ನ ಕಾಲಿನ ಬೆರಳನ್ನು ಬಾಯಲ್ಲಿ ಇಟ್ಟುಕೊಂಡು ಚೀಪುತ್ತಾ ಚಿಕ್ಕ ಮಗುವಿನ ರೂಪದಲ್ಲಿ ಪರಮಾತ್ಮ ಆ ಪ್ರಳಯದ ನೀರಿನಲ್ಲಿ ಮಲಗಿರುತ್ತಾನೆ. ಹೀಗೆ ಕುವಲೇಶಯ, ನೀರಿನಲ್ಲಿ ಮಲಗಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕುವಲೇಶಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ, ಆ ಇನ್ನೊಂದು ರೀತಿಯ ಅರ್ಥ, ಕು ಅಂತ ಹೇಳಿದ್ರೆ, ಕುವಲ ಅಂತ ಹೇಳಿದ್ರೆ ಮನುಷ್ಯರು ಅಂತ. ಹೇಗೆ ಭೂಮಿಯ ಮೇಲೆ ಸಂಚಾರ ಮಾಡೋದು ನೀರು, ಹಾಗೆ ಭೂಮಿಯ ಮೇಲೆ ನಾವೆಲ್ಲ ನಾವೆಲ್ಲರೂ ಕೂಡ ಸಂಚಾರ ಮಾಡ್ತೇವೆ. ಯಾರು? ಮನುಷ್ಯರು. ಕುವಲ ಅಂತ ಹೇಳಿದ್ರೆ ಮನುಷ್ಯರು. ಅವರಿಗೆ ಈಶ ಅಂದ್ರೆ ಒಡೆಯರು ಯಾರು? ಬ್ರಹ್ಮದೇವರು, ರುದ್ರದೇವರು ಮುಂತಾದಂತಹ ದೇವಾನುದೇವತೆಗಳು.
ಕುವಲ ಪ್ಲಸ್ ಈಶ, ಮನುಷ್ಯರಿಗೆ ಒಡೆಯರು ದೇವಾನುದೇವತೆಗಳು, ಅವರೆಲ್ಲರೂ ಕೂಡ ಕುವಲೇಶರು. ಅವರಿಗೆ ಯಾರು ಯಹ ನಿಯಾಮಕ ಯಮಯತಿ ನಿಯಾಮಕನಾಗಿರ್ತಾನೋ, ಅಂದ್ರೆ ಮನುಷ್ಯರನ್ನು ನಿಯಮನ ಮಾಡುವಂತಹ ಬ್ರಹ್ಮರುದ್ರಾದಿ ದೇವತೆಗಳಿಗೂ ಕೂಡ ಪರಮಾತ್ಮ ನಿಯಾಮಕನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕುವಲೇಶಯ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ನೀರಿನಲ್ಲಿ ಮಲಗಿರ್ತಾನೆ, ಹಾಗಾಗಿ ಕುವಲೇಶಯ. ಮನುಷ್ಯರನ್ನು ನಿಯಮನ ಮಾಡುವಂತಹ ಬ್ರಹ್ಮಾದಿ ದೇವತೆಗಳನ್ನು ಪರಮಾತ್ಮ ನಿಯಮನ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಕುವಲೇಶಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಗೋಹಿತಃ ಎಂಬುದಾಗಿ. ಗೋ ಶಬ್ದಕ್ಕೆ ಅನೇಕ ಅರ್ಥ ಇದೆ. ಮಾತು ಎಂಬಂತಹ ಅರ್ಥ ಇದೆ, ಭೂಮಿ ಎಂಬಂತಹ ಅರ್ಥ ಇದೆ. ಇನ್ನು ಪ್ರಸಿದ್ಧ ಅರ್ಥ ಹ್ಮ್ ಯಾವ ಆಕಳುಗಳು ಎಂಬಂತಹ ಅರ್ಥ ಇದೆ. ಹೀಗೆ ಪರಮಾತ್ಮ ಗೋಹಿತಃ, ಗೋವುಗಳಿಗೂ ಆಕಳಿಗೂ ಹಿತವನ್ನು ಉಂಟು ಮಾಡ್ತಾನೆ, ಈ ಭೂಮಿಗೂ ಹಿತವನ್ನು ಉಂಟು ಮಾಡ್ತಾನೆ. ಹಿಂದೆ ನೋಡಿದಂತೆ ಭೂಮಿಯ ಮೇಲೆ ಸಂಚಾರ ಮಾಡುವಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಭೂಮಿಗೂ ಹಿತವನ್ನುಂಟು ಮಾಡ್ತಾನೆ. ಅದೇ ರೀತಿಯಾಗಿ ವೇದಗಳಿಗೆ, ಆ ವೇದಗಳನ್ನು ಕೂಡ ರಕ್ಷಣೆ ಮಾಡುವವನು ಪರಮಾತ್ಮ. ಹೀಗೆ ಭೂಮಿಗೆ, ಆಕಳುಗಳಿಗೆ, ವೇದಕ್ಕೆ ಸಂತೋಷವನ್ನು, ಹಿತವನ್ನು ನೀಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗೋಹಿತಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಗೋಪತಿಹಿ ಎಂಬುದಾಗಿ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಗೋಪತಿಹಿ ಶಬ್ದಕ್ಕೆ ಅರ್ಥ ಗಕಾರಕ್ಕೆ ಗಕಾರದಿಂದಾಗಿ ವಾಚ್ಯನಾದಂತಹ ಯಾವ ಗಣಪತಿ, ಆ ಗಣಪತಿಗೆ ಪರಮಾತ್ಮ ಪತಿಯಾಗಿದ್ದಾನೆ. ಸಕಲ ವಿಘ್ನಗಳನ್ನು ನಿವಾರಣೆ ಮಾಡುವಂತಹ ಗಣಪತಿಗೂ ಕೂಡ ಪತಿಯಾದವನು, ಒಡೆಯನಾದವನು ವಿಶ್ವಂಭರ ರೂಪಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಗಕಾರದಿಂದ ವಾಚ್ಯನಾದಂತಹ ಯಾವ ನಾವು ಗಣಪತಿ ಮಂತ್ರವನ್ನು ಕೇಳಬೇಕಾದ್ರೆ ಗಂ ಗಣಪತಯೇ ನಮಃ ಎಂಬುದಾಗಿ ಹೇಳುತ್ತೇವೆ. ಹೀಗೆ ಆ ಗಣಪತಿಗೂ ಪತಿಯಾದವನು, ಒಡೆಯನಾದವನು ವಿಶ್ವಂಭರ ರೂಪಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಹಿಂದೆ ನೋಡಿದಂತೆ ಗೋ ಅಂತ ಹೇಳಿದ್ರೆ ಮಾತುಗಳು, ವೇದಗಳು. ಅದಕ್ಕೆ ಯಾವ ಮಾತಿಗೆ ಅಭಿಮಾನಿಯಾದಂತಹ ಭಾರತೀ ದೇವಿ, ಅವಳಿಗೂ ಕೂಡ ನಿಯಾಮಕನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ವೇದಾಭಿಮಾನಿಯಾದಂತಹ ಭಾರತೀ ದೇವಿ, ಅವಳನ್ನು ನಿಯಮನ ನಿಯಮನ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಇನ್ನು ಗೋಪತಿ, ಆ ಭಾರತೀ ದೇವಿ ಪತಿ ಯಾರು? ವಾಯುದೇವರು. ಅವಳಲ್ಲಿ, ಆ ವಾಯುದೇವರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಹೀಗೆ ಗಣಪತಿಗೂ ಪತಿಯಾದವನು ಪರಮಾತ್ಮ, ಹಾಗಾಗಿ ಗೋಪತಿ. ಭಾರತೀ ದೇವಿಗೂ ಒಡೆಯನಾದವನು ಪರಮಾತ್ಮ, ಹಾಗಾಗಿ ಗೋಪತಿ. ಭಾರತೀ ದೇವಿಯ ಪತಿಯಾದಂತಹ ವಾಯುದೇವರಿಗೂ ನಿಯಾಮಕನಾದವನು ಪರಮಾತ್ಮ, ಹಾಗಾಗಿ ಗೋಪತಿ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಮುಂದಿನ ನಾಮ ಗೋಪ್ತ ಎಂಬುದಾಗಿ. ಗೋಪ್ತ ಶಬ್ದಕ್ಕೆ ಅರ್ಥ ಪಾಲನೆ ಮಾಡುವವನು, ರಕ್ಷಣೆ ಮಾಡುವವನು ಅಂತ. ಇಲ್ಲಿ ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಗೋಪ್ತ ಶಬ್ದಕ್ಕೆ ಅರ್ಥ ಪರಮಾತ್ಮ ಇಡೀ ಜಗತ್ತನ್ನೇ ರಕ್ಷಣೆ ಮಾಡ್ತಾನೆ. ಬ್ರಹ್ಮರುದ್ರಾದಿ ದೇವತೆಗಳಿಂದ ಆರಂಭ ಮಾಡಿ ಒಂದು ಕ್ರಿಮಿಕೀಟವನ್ನು ಕೂಡ ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗೋಪ್ತ ಎಂಬುದಾಗಿ ಹೆಸರು. ಹೀಗೆ ವೇದಗಳನ್ನು ರಕ್ಷಣೆ ಮಾಡ್ತಾನೆ, ದೇವತೆಗಳನ್ನು ರಕ್ಷಣೆ ಮಾಡ್ತಾನೆ, ಮನುಷ್ಯರನ್ನು ರಕ್ಷಣೆ ಮಾಡ್ತಾನೆ. ಹೀಗೆ ಪ್ರತಿಯೊಬ್ಬರನ್ನು ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಗೋಪ್ತ ಎಂಬುದಾಗಿ ಹೆಸರು. ಇನ್ನು ಪ್ರತಿಯೊಬ್ಬರ ಹೃದಯದಲ್ಲಿ ಗುಪ್ತನಾಗಿ ಪರಮಾತ್ಮ ಇರ್ತಾನೆ. ನಮ್ಮೆಲ್ಲರ ಒಳಗಡೆನೇ ಪರಮಾತ್ಮ ಇದ್ದರೂ ಕೂಡ ನಮಗೆ ಅವನು ಗೋಚರನಾಗುವುದಿಲ್ಲ. ಗುಪ್ತನಾಗಿ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಗೋಪ್ತ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವೃಷಭಾಕ್ಷ ಎಂಬುದಾಗಿ. ನಾವು ಹಿಂದೆ ಅನೇಕ ಸಲ ನೋಡಿದಂತೆ ವೃಷ ಅನ್ನುವಂತಹ ಶಬ್ದಕ್ಕೆ ಧರ್ಮ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮನ ಕಣ್ಣುಗಳು ಹೇಗಿವೆ ಅಂದ್ರೆ ಅದು ಧರ್ಮಸ್ವರೂಪವಾದಂತಹ ಕಣ್ಣುಗಳು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಧರ್ಮವನ್ನು ನಿರಂತರವಾಗಿ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಪರಮಾತ್ಮ ಅದರ ಮೇಲೆ ಕಣ್ಣಿಟ್ಟಿರ್ತಾನೆ ಎಂಬುದಾಗಿ. ನಿರಂತರವಾಗಿ ಆ ಧರ್ಮದ ರಕ್ಷಣೆಗೋಸ್ಕರ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವೃಷಭಾಕ್ಷ ಎಂಬುದಾಗಿ ಹೆಸರು.
ಧರ್ಮವನ್ನು ನಿರಂತರವಾಗಿ ರಕ್ಷಣೆ ಮಾಡ್ತಾ ಇರುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೃಷಭಾಕ್ಷ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ವೃಷ ಅಂತ ಹೇಳಿದ್ರೆ ಎತ್ತು, ವೃಷಭ ಅಂತ ಹೇಳಿದ್ರೆ ಆ ಎತ್ತಿನ ಮೇಲೆ ಭಾತಿ ಕುಳಿತು ಹೊಳೆಯುವಂತಹ ಮಹಾರುದ್ರ ದೇವರು. ಮಹಾರುದ್ರ ದೇವರ ವಾಹನ ವೃಷಭ, ಯಾವುದು ಎತ್ತು. ಅಂತಹ ಮಹಾರುದ್ರ ದೇವರನ್ನು ಕೂಡ ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೃಷಭಾಕ್ಷ ಎಂಬುದಾಗಿ ಹೆಸರು. ವೃಷ ಅಂತ ಹೇಳಿದ್ರೆ ಎತ್ತು, ಅದರ ಮೇಲೆ ಕುಳಿತು ಸಂಚಾರ ಮಾಡುವವರು ವೃಷಭ ಮಹಾರುದ್ರ ದೇವರು, ಅವರನ್ನು ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೃಷಭಾಕ್ಷ ಎಂಬುದಾಗಿ ಹೆಸರು. ಹೀಗೆ ನಿರಂತರ ಧರ್ಮದ ರಕ್ಷಣೆಯನ್ನು ಮಾಡುವವನು ಪರಮಾತ್ಮ, ಹಾಗಾಗಿ ವೃಷಭಾಕ್ಷ. ಮಹರುದ್ರ ದೇವರನ್ನು ವೃಷವಾಹನನಾದಂತಹ ಎತ್ತಿನ ಮೇಲೆ ಕುಳಿತು ಸಂಚಾರ ಮಾಡುವಂತಹ ಮಹರುದ್ರ ದೇವರನ್ನು ರಕ್ಷಣೆ ಮಾಡುವವನು ಪರಮಾತ್ಮ. ಅಂತಹ ಪರಮಾತ್ಮನಿಗೆ ವೃಷಭಾಕ್ಷ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವೃಷಪ್ರಿಯ ಎಂಬುದಾಗಿ. ವೃಷ ಅಂತ ಹೇಳಿದ್ರೆ ಧರ್ಮ, ಧರ್ಮಪ್ರಿಯ ಆದವನು ಪರಮಾತ್ಮ ಅಂತ. ಒಂದು ಧರ್ಮ ಅಂದ್ರೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿ. ಧರ್ಮವನ್ನು ಯಾರು ಆಚರಣೆ ಮಾಡ್ತಾರೋ, ಧರ್ಮಿಷ್ಠರೋ ಅವರನ್ನು ಕಂಡ್ರೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿ ಅಂತ. ಯಾರು ಧರ್ಮಾಚರಣೆಗಳಲ್ಲಿ ನಿರಂತರವಾಗಿ ಆಸಕ್ತರಾಗಿರ್ತಾರೋ ಅವರನ್ನು ವಿಶೇಷವಾಗಿ ಪ್ರೀತಿಸುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೃಷಪ್ರಿಯ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಯಾರು ತನಗೆ ಪ್ರಿಯರೋ ಅವರ ಮೇಲೆ ಪರಮಾತ್ಮ ವೃಷ ಅಂದ್ರೆ ವರ್ಷತಿ, ಅಭೀಷ್ಟದ ವರ್ಷಣೆಯನ್ನು, ಅಭೀಷ್ಟಗಳ ಮಳೆಯನ್ನು ಸುರಿಸ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೃಷಪ್ರಿಯ ಎಂಬುದಾಗಿ ಹೆಸರು. ತನಗೆ ಪ್ರಿಯರಾದಂಥವರ ಮೇಲೆ, ಭಕ್ತರ ಮೇಲೆ ಪರಮಾತ್ಮ ಅಭೀಷ್ಟದ ವರ್ಷಣವನ್ನು, ಮಳೆಯನ್ನು ಸುರಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವೃಷಪ್ರಿಯ ಎಂಬುದಾಗಿ ಹೆಸರು. ಹೀಗೆ ಧರ್ಮ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿ, ಹಾಗಾಗಿ ವೃಷಪ್ರಿಯ. ಧರ್ಮಾಚರಣೆಯನ್ನು ಮಾಡುವವರನ್ನು ಕಂಡರೆ ಅತ್ಯಂತ ಪ್ರೀತಿ, ಹಾಗಾಗಿ ವೃಷಪ್ರಿಯ.
ಯಾರು ತನಗೆ ಪ್ರೀತಿ ಪಾತ್ರರೋ ಅವರ ಮೇಲೆ ಅಭೀಷ್ಟದ ಮಳೆಯನ್ನು ಸುರಿಸ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೃಷಪ್ರಿಯ ಎಂಬುದಾಗಿ ಹೆಸರು. ಹೀಗೆ ಶುಭಾಂಗ, ಶಾಂತಿದಃ, ಸ್ರಷ್ಟ, ಕುಮುದಃ, ಕುವಲೇಶಯ, ಗೋಹಿತಃ, ಗೋಪತಿ, ಗೋಪ್ತ, ವೃಷಭಾಕ್ಷ, ವೃಷಪ್ರಿಯ ಎಂಬುದಾಗಿ ಹತ್ತು ನಾಮಗಳು ಈ ಒಂದು ಅರವತ್ಮೂರನೇ ಶ್ಲೋಕದಲ್ಲಿ. ಇಲ್ಲಿಗೆ ಪರಮಾತ್ಮನ ಸಾವಿರ ನಾಮಗಳಲ್ಲಿ ಆರ್ನೂರು ನಾಮಗಳು ಎಂಬುದು ವೃಷಪ್ರಿಯ ಶಬ್ದದೊಂದಿಗೆ ಮುಗಿಯುತ್ತೆ. ಇನ್ನು ನಾಲ್ಕು ನೂರು ನಾಮಗಳು ಬಾಕಿ ಇವೆ. ಇಂದಿಗೆ ಈ ಅರವತ್ಮೂರನೇ ಶ್ಲೋಕದ ಚಿಂತನೆಯ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.
ಅಲ್ಲಿ ಹೋಗೋದು.